ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಬುಧವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೇ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಪುಟ್ಟಕ್ಕ ಮತ್ತು ಕಂಟಿ, ಗೋಪಾಲ ಎಲ್ಲರೂ ಕೂಡ ಹಾಲಲ್ಲಿ ಇರ್ತಾರೆ. ಆಗ ಪುಟ್ಟಕ್ಕ ಅವರು, ಸಿರಿ, ನಿನ್ನನ್ನು ಒಂದು ಮಾತು ಕೇಳಲ್ಲ ಅಂತ ಕೇಳ್ತಾರೆ. ಆಗ ಕಂಟಿ ಅವರು, ಅವ್ವ ನೀನು ಹೊಟ್ಟೆಗೆ ಏನಾದ್ರು ತಗೊಳ್ತೀಯಾ ಅಂದರೆ ನಾನು ನಿಮ್ಮ ಮಾತನ್ನು ಕೇಳ್ತೀನಿ, ಅದೇನು ಅಂತ ಹೇಳಿ ಅವ್ವ ಅಂತ ಕೇಳ್ತಾರೆ. ಆಗ ಗೋಪಾಲ ಅವರು, ಏನಿರ್ಬೋದು, ಪುಟಮಿ ಏನು ಕೇಳ್ತಾಳೆ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಸ್ನೇಹ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಆಗ ಪುಟ್ಟಕ್ಕ ಅವರು, ಸಿರಿ, ನನ್ನನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ತಾರೆ. ಆಗ ಎಲ್ಲರಿಗೂ ಕೂಡ ಶಾಕ್ ಆಗುತ್ತೆ. ಅವ್ವ ಯಾಕೆ ಈ ರೀತಿ ಕೇಳ್ತಾ ಇರ್ಬೋದು ಅಂತ ಸ್ನೇಹ ಅವರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಆಗ ಗೋಪಾಲ ಅವರು, ಪುಟ್ಟಮ್ಮಿ ನೀನು ಯಾಕೆ ಬೆಂಗಳೂರಿಗೆ ಹೋಗಬೇಕು ಅಂತ ಕೇಳಿದ್ರೆ, ಆಗ ಪುಟ್ಟಕ್ಕ ಅವರು, ನಾನು ನನ್ನ ಮಗಳನ್ನ ನೋಡೋಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಎಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಆಗ ಪುಟ್ಟಕ್ಕ ಅವರು ಕಣ್ಣೀರಾಗ್ತಾ, ಹೇಳು ಸಿರಿ, ಕರ್ಕೊಂಡು ಹೋಗ್ತೀಯಾ ತಾನೇ, ಕರ್ಕೊಂಡು ಹೋಗ್ತೀನಿ ಅಂತ ನನಗೆ ಮಾತು ಕೊಡು ಅಂತ ಕೇಳ್ತಾರೆ. ಆಗ ಗಂಟಿಯವರು ಕೊಟ್ಟ ಮಾತನ್ನು ತಪ್ಪಬಾರ್ದು ಅಂತ ಪುಟ್ಟಕ್ಕ ಅವ್ರಿಗೆ ಮಾತು ಕೊಡ್ತಾರೆ. ನಾನು ನಿಮ್ಮನ್ನು ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀನಿ ಕಣವ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಅವ್ರಿಗೆ ಸಮಾಧಾನ ಆಗುತ್ತೆ. ಆಗ ಸ್ನೇಹ ಮತ್ತು ಗೋಪಾಲ, ಕಂಟಿ ಎಲ್ಲರೂ ಕೂಡ ಪುಟ್ಟಕ್ಕ ಅವ್ರನ್ನ ಬೇಜಾರಲ್ಲಿ ನೋಡ್ತಾ ಇರ್ತಾರೆ. ಆಗ ಪುಟ್ಟಕ್ಕ ಅವರು ಕೊರವಂಜಿ ಹೇಳಿದ ಮಾತುಗಳನ್ನ ನಂಬಿ ನನ್ನ ಮಗಳು ಸಹನ ಸತ್ತಿಲ್ಲ, ಬದುಕಿರಬಹುದು ಅನ್ನೋ ನಂಬಿಕೆಯಿಂದ ಸಹನಾಳನ್ನ ಹುಡುಕಿಕೊಂಡು ಬೆಂಗಳೂರಿಗೆ ಹೊರಟಿದ್ದಾರೆ. ಪುಟ್ಟಕ್ಕ ಅವರು ಬೆಂಗಳೂರಿಗೆ ಹೋದ್ಮೇಲೆ ಸಹನಾ ಅವರು ನಿಜವಾಗ್ಲೂ ಸಿಗ್ತಾರಾ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇದಾಗಿತ್ತು ಬುಧವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.